ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿಗೆ ಆಹುತಿಯಾದ ಕಬ್ಬು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಬೆಕ್ಕೇರಿ ಗ್ರಾಮದ ಪ್ರಗತಿಪರ ರೈತರಾದ ಸುನಿಲ್ ತಾತಾಜಿ ಕುಲಕರ್ಣಿರವರ ತೋಟದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಉಂಟಾದ ಭಾರಿ ಪ್ರಮಾಣದ ಅವಘಡ. ಸುಮಾರು 3 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಕಬ್ಬಿನ ಬೆಳೆ ಭಾಗಸ್ಯ ಸುಟ್ಟು ಕರಕಲು. ಬೆಂಕಿ ಹೊತ್ತಿಕೊಂಡ ಕೂಡಲೇ ನೋಡ ನೋಡುತ್ತಿದ್ದಂತೆ 3 ಎಕರೆ ಪ್ರದೇಶವನ್ನು ಸ್ವಾಹ ಮಾಡಿಕೊಂಡ ಅಗ್ನಿ. 3 ಎಕರ್ ಪ್ರದೇಶದ ಕಬ್ಬು ಸುಟ್ಟ ಕಾರಣ ಕಂಗಾಲಾದ ರೈತ. ಅಗ್ನಿ ಮುನಿಸಿಕೊಂಡು ರೈತನ ಕಬ್ಬನ್ನು ನುಂಗಿ ಹಾಕಿದೆ. ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿದ್ದಂತೆ ರೈತ ಅಗ್ನಿಶಾಮಕ ದಳದವರಿಗೆ ಮಾಹಿತಿ ನೀಡಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದಿಂದ ಕೆಲವು ಗಂಟೆಗಳ ಕಾಲ ಬೆಂಕಿ ನಂದಿಸುವ ಕಾರ್ಯ ಮುಂದುವರೆದು, ಬೆಂಕಿ ನಂದಿಸುವ ಕಾರ್ಯದಲ್ಲಿ ಯಶಸ್ವಿಯಾದ ರಾಯಭಾಗ ಅಗ್ನಿಶಾಮಕ ದಳ. ಈ ಅವಘಡವು ರಾಯಬಾಗ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆಯಾಗಿದೆ. ವರದಿ ಗಿರೀಶ ಕಾಂಬಳೆ, NEWS 9 Kannada, Raybag.